ಹಿಂದಿನ ಭಾಗದಲ್ಲಿ ನಾವು ನಮ್ಮ ಶತ್ರುವಾದ ಸಮಸ್ಯೆ ಇದು ಯಾವ ರೀತಿ ಉದ್ಭವವಾಗುತ್ತದೆ ಮತ್ತು ಸಮಸ್ಯೆಯ ವಯಸ್ಸು ಕಡಿಮೆ ಎಂಬುದನ್ನು ತಿಳಿದುಕೊಂಡೆವು. ಅದೇ ರೀತಿ ಈ ಭಾಗದಲ್ಲಿ ಪ್ರತಿ ಸಮಸ್ಯೆಯಿಂದಲೂ ಒಂದು ಲಾಭವಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ವಿಷಯ ತುಂಬ ವಿಚಿತ್ರವಾಗಿ ಕಾಣಬಹುದು, ಆದರೆ ಅಕ್ಷರಶಃ ಸತ್ಯ. ಪ್ರತಿ ಸಮಸ್ಯೆಯಿಂದಲೂ ನಮಗೆ ಯಾವುದೋ ಒಂದು ಲಾಭವಿರುತ್ತದೆ, ಕನಿಷ್ಠ ಅನುಭವ ಸಿಗುತ್ತದೆ. ಉದಾಹರಣೆಗೆ, ಬ್ಯಾಂಕಿನಲ್ಲಿ ನಾನು ಕೆಲಸ ಮಾಡುತ್ತಿರುವ ದಿನಗಳಲ್ಲಿ ಒಮ್ಮೆ ಒಂದು ಕೇಸು ಬಗ್ಗೆ ಮೊಟ್ಟ ಮೊದಲನೇದಾಗಿ ಕೋರ್ಟಿಗೆ ಹೋಗಬೇಕಾಗಿ ಬಂತು. ಅಂದಿನವರೆಗೂ ಕೋರ್ಟ್ ಎಂದರೆ ಬರೀ ಸಿನಿಮಾಗಳಲ್ಲಿ ನೋಡಿರುವ ನಾವು ಲಾಯರುಗಳು ಮೇಜಿನ ಮೇಲೆ ಹೊಡೆಯುತ್ತಿರುವುದು, ಆರೋಪಿಗಳು ಬೋನಿನಲ್ಲಿ ನಿಂತು ಆವೇಶದಿಂದ ಮಾತನಾಡುತ್ತಿರುವುದು, ಹೀಗೆ ಅನೇಕ. ಆರೋಪಿಯನ್ನು ಲಾಯರುಗಳು ಪ್ರಶ್ನಿಸುವುದಿಲ್ಲ ಎನ್ನುವ ವಿಷಯ ಮೊಟ್ಟ ಮೊದಲ ಬಾರಿಗೆ ನನಗೆ ತಿಳಿದು ಬಂತು. ಸಿನಿಮಾಗಳಲ್ಲಿ ನೋಡುತ್ತಿರುವ ಕೋರ್ಟು ಸೀನುಗಳಿಗೆ ನಿಜ ಜೀವನಕ್ಕೂ ಎಷ್ಟೋ ಅಂತರವಿದೆಯೋ ಆಗ ತಿಳಿದು ಬಂತು. ನಮಗೆ ಅತ್ಯಂತ ಆಪ್ತರಾದವರಿಗೆ ಹಾರ್ಟ್ ಅಟ್ಯಾಕ್ ಆದರೆ ನಾವು ಕಂಗಾಲಾಗುವುದು, ದುಃಖಿಸುವುದು ಸಹಜ. ಆದರೆ ಆ ಅನುಭವದಿಂದ ಹಾರ್ಟ್ ಅಟ್ಯಾಕ್ ಆಗುತ್ತಿದ್ದಂತೆ ಆಂಬ್ಯುಲೆನ್ಸನ್ನು ಹೇಗೆ ಕರೆಯಬೇಕು, ಎಮರ್ಜೆನ್ಸಿ ವಾರ್ಡ್ನಲ್ಲಿ ರೋಗಿಯನ್ನು ಹೇಗೆ ಅಡ್ಮಿಟ್ ಮಾಡಬೇಕು ಮೊದಲಾದ ವಿಷಯಗಳನ್ನು ತಿಳಿಯುತ್ತೇವೆ. ಒಂದು ಸಮಸ್ಯೆಯಿಂದ ನಮಗೆ ನಷ್ಟ ಉಂಟಾಗಬಹುದು, ಆದರೆ ಅದರಿಂದ ಒಂದು ಒಳ್ಳೆಯದು ಕೂಡ ಆಗುತ್ತದೆ. ಇಲಿಗಳು, ಬ್ಯಾಕ್ಟೀರಿಯಾಗಳು, ವೈರಸ್ ಇಂತಹವುಗಳೆಲ್ಲ ನಮಗೆ ಕೆಡಕುಂಟು ಮಾಡುವುದೇ. ಆದರೂ ಕ್ರಿಮಿನಾಶಕ ಔಷಧಿಗಳು, ರೋಗ ನಿರೋಧಕಗಳು, ಕೊನೆಗೆ ಇಲಿಗಳ ಬೋನುಗಳನ್ನು ತಯಾರಿಸುವವರ ಬದುಕು ಅದರ ಮೇಲೆ ಆಧಾರವಾಗಿರುತ್ತದೆಂಬ ವಿಷಯವನ್ನು ನಾವು ಮರೆಯಬಾರದು. ಅಂದಿಂದಾನೇ ಸಾಕ್ರೆಟಿಸ್ ತತ್ವಕ್ಕೆ ಪರಾಕಾಷ್ಠೆಯಾದ ಈ ಸ್ಟೇಟ್ಮೆಂಟ್ ತುಂಬ ಕಹಿ ಸತ್ಯ. ಪ್ರಪಂಚದಲ್ಲಿ ಕೆಡುಕು ಮಾಡುವ ಈ ಪ್ರಾಣಿಗಳಿರದಿದ್ದರೆ ಕೆಲವು ಕೋಟಿ ಜನ ನಿರುದ್ಯೋಗಿಗಳಾಗಿರುತ್ತಿದ್ದರು. ಕೊನೆಗೆ ಸಾವು ಕೂಡ ಸೋಲಲ್ಲ. ಒಬ್ಬನ ಸಾವು ಸ್ಮಶಾನದ ಕಾವಲುಗಾರನೊಬ್ಬನನ್ನು, ಸೌದೆ ಮಾರುವವರನ್ನು ಪೋಷಿಸುತ್ತದೆಂಬ ವಿಷಯ ತಿಳಿದರೆ ಪ್ರತಿ ಸಮಸ್ಯೆಯಿಂದಲೂ ಒಂದು ಲಾಭವಿದ್ದೇ ಇರುತ್ತದೆ ಎಂದು ಸ್ಪಷ್ಟವಾಗುತ್ತದೆ. ಅಪಜಯ ಕೂಡ ಅನುಭವವೇ. ಏನಾದರೂ ಸಮಸ್ಯೆ ಬಗ್ಗೆ ಯಾರಾದರೂ ಒಂದು ಸಲಹೆ ಕೊಟ್ಟರೆ, ನಿಮಗೇನು ಬಿಡಿ, ಹೊಟ್ಟೆ ತುಂಬಿರೋರು, ಏನು ಬೇಕಾದರೂ ಹೇಳುತ್ತೀರಿ ಎಂದು, ನಿಮ್ಮಷ್ಟು ವಯಸ್ಸು ಅನುಭವ ನಮಗಿಲ್ಲ ಎಂತಲೂ ಹೇಳುತ್ತಿರುತ್ತಾರೆ. ಆದರೆ ಅನುಭವದಿಂದ ಮನುಷ್ಯ ಪರಿಪೂರ್ಣನಾಗಿರುತ್ತಾನೆ. ಮತ್ತು ಪ್ರತಿ ಅನುಭವವೂ ಒಂದು ಕಷ್ಟದ ನಂತರ ತಾನೇ ಬರುವುದು. ಆದ್ದರಿಂದ ಕಷ್ಟಗಳನ್ನು ನಾವು ಶತ್ರುಗಳಂತೆ ಭಾವಿಸಕೂಡದು. ಆದರೆ ವಯಸ್ಸಿನಿಂದಲೇ ಅನುಭವ ಬರುತ್ತದೆ ಎಂದು ಹೇಳುವುದು ಸರಿಯಲ್ಲ. 50 ವರ್ಷ ದಾಟಿದವರು ಕೂಡ ಚಿಕ್ಕ ಪುಟ್ಟ ಕಷ್ಟಗಳಿಗೆ ಕಂಗಾಲಾಗುವುದನ್ನು ನಾವು ನೋಡುತ್ತೇವೆ. ಹಾಗೆಯೇ ಕೆಲವರು ಬದುಕಿನಲ್ಲಿ ಮೇಲೆ ಬಂದವರು 25ನೇ ವಯಸ್ಸಿಗೂ ಅದೆಷ್ಟೋ ಪ್ರೌಢಮೆಯನ್ನು ತೋರಿಸುತ್ತಾರೆ. ಆದ್ದರಿಂದ ವಯಸ್ಸಿಗೂ ಅನುಭವಕ್ಕೂ ಸಂಬಂಧವಿಲ್ಲ. ಅನುಭವವನ್ನು ನಾವು ಬದುಕಿಗೆ ಹೇಗೆ ಅನ್ವಯಿಸಿಕೊಂಡು ಹೋಗುವುದು ಎಂಬುದರ ಮೇಲೆ ನಮ್ಮ ಪರಿಪೂರ್ಣತೆ ಆಧಾರವಾಗಿರುತ್ತದೆ. ಸಾಕಷ್ಟು ಜನರನ್ನು ಗಮನಿಸಿ ನೋಡಿ, ಅವರ ಕಷ್ಟಗಳಲ್ಲಿ ನಿಮ್ಮನ್ನು ಊಹಿಸಿಕೊಳ್ಳಿ. ಅದೇ ಕಷ್ಟ ನಿಮಗೆ ಬಂದೆಂದರೆ ಹೇಗೆ ಪ್ರತಿಕ್ರಿಯಿಸುತ್ತೀರಿ? ಆಲೋಚಿಸಿ. ಪ್ರತಿ ಮನುಷ್ಯನೂ ತನ್ನ ಅನುಭವದಿಂದಲೇ ಪಾಠ ಕಲಿಯಬೇಕಾಗಿಲ್ಲ. ಬೇರೆಯವರ ಅನುಭವಗಳಿಂದಲೂ ನಾವು ಕಲಿಯಬೇಕಾಗಿದ್ದು ಸಾಕಷ್ಟಿದೆ. ಬೀದಿಯಲ್ಲಿ ಐಸ್ ಕ್ರೀಮ್ ಕೂಗು ಕೇಳಿ ಅದು ನನಗೆ ಬೇಕು ಎಂದು ಒಬ್ಬ 7 ವರ್ಷದ ಹುಡುಗ ಅಳುತ್ತಿದ್ದರೆ, 14 ವರ್ಷಗಳ ಅವನ ಅಣ್ಣ ಏನೋ ಒಂದು ಐಸ್ ಕ್ರೀಮ್ಗಾಗಿ ಅಷ್ಟು ಅಳುತ್ತಾರೇನೋ ಎಂದು ನಗಬಹುದು. ಆ 14 ವರ್ಷದವನು ಒಂದು ಸಬ್ಜೆಕ್ಟ್ನಲ್ಲಿ ಫೇಲಾಗಿ ಅಳುತ್ತಿದ್ದರೆ ಅವನ ಅಕ್ಕ ಬಂದು, ಒಂದೇ ಸಬ್ಜೆಕ್ಟ್ ಅಲ್ಲವೇನೋ, ಮುಂದಿನ ಸಲ ಅದನ್ನು ಪಾಸ್ ಮಾಡಿಕೊಂಡರೆ ಆಯ್ತಪ್ಪ, ಅದಕ್ಕ್ಯಾಕೆ ಇಷ್ಟು ಅಳಬೇಕು ಅಂತಾಳೆ. ಆ ಅಕ್ಕನನ್ನು ನೋಡಲು ಬಂದ ಗಂಡು, ಹುಡುಗಿ ಚೆನ್ನಾಗಿಲ್ಲ, ನಮಗೆ ಒಪ್ಪಿಗೆ ಆಗಲಿಲ್ಲ ಅಂದರೆ ತಲೆದುಂಬು ನೆನೆಯುವವರೆಗೂ ಅವಳು ರಾತ್ರಿಯೆಲ್ಲ ಅಳುತ್ತಾ ಇರಬಹುದು. ಇದಕ್ಕಿಂತ ಒಳ್ಳೆಯ ಗಂಡ ತರ್ತೀವಿ ಬಿಡೆ ಎಂದು ತಾಯಿ ಸಮಾಧಾನಪಡಿಸಬಹುದು. ಅದೇ ತಾಯಿ ತನ್ನ ಗಂಡನಿಗೆ 7 ವರ್ಷಗಳ ಮೊದಲು ಬೇರೊಬ್ಬ ಹೆಣ್ಣಿನೊಡನೆ ಸಂಬಂಧವಿತ್ತೆಂಬ ವಿಷಯ ತಿಳಿದು ಅವಳು ಅತಿಯಾಗಿ ಸಂಕಟ ಪಡುತ್ತಿರುವಾಗ ಅವಳ ಅಪ್ಪ, ಎಂದೋ 10 ವರ್ಷಗಳ ಹಿಂದೆ ನಡೆದು ಹೋದದ್ದು, ಈಗ್ಯಾಕಮ್ಮ ಅಳ್ತಿ ಎಂದು ಹಗುರವಾಗಿ ಹೇಳಬಹುದು. ಇದರಿಂದ ಅರ್ಥವಾಗುವುದೇನೆಂದರೆ, ನಮ್ಮ ನಮ್ಮ ಮಾನಸಿಕ ಸ್ಥಿತಿಗಳ ಮೇಲೆಯೇ ನಮ್ಮ ಅಳು ಆಧಾರವಾಗಿರುತ್ತದೆ. ಪರೀಕ್ಷೆಯಲ್ಲಿ ಫೇಲಾದವನಿಗೆ ಐಸ್ ಕ್ರೀಮ್ಗಾಗಿ ಅಳುವುದು ಚಿಕ್ಕದಾಗಿ ಕಾಣಬಹುದು. ಅನುಭವಗಳಿಂದ ಕಲಿತು ಗಟ್ಟಿಯಾಗುವುದೆಂದರೆ ಇದೇ. ಇದಕ್ಕೆ ವಯಸ್ಸಿನ ನಿಮಿತ್ತವಿಲ್ಲ, ಅವಗಾಹನೆ ಸಾಕು. ಕಷ್ಟಕ್ಕಿಂತಲೂ ಮೇಲಿನ ಮಟ್ಟಕ್ಕೆ ಹೋಗಿ ಆಲೋಚಿಸಿದರೆ ಆ ಕಷ್ಟದಿಂದ ಅಳು ಬರುವುದಿಲ್ಲ.
ನಷ್ಟದ ತೀವ್ರತೆ. ಪ್ರತಿ ಯುದ್ಧದಲ್ಲೂ ನಾವೇ ವಿಜಯ ಗಳಿಸದೇ ಇರಬಹುದು. ಕೆಲವು ಸಮಸ್ಯೆಗಳು ನಮ್ಮನ್ನು ತುಂಬ ಅಲುಗಾಡಿಸಿ ಬಿಡಬಹುದು. ಒಮ್ಮೊಮ್ಮೆ ನಮ್ಮ ಶತ್ರು ನಮ್ಮ ಮೇಲೆ ಮರೆಯಲಾರದಂಥ ಪೆಟ್ಟುಗಳನ್ನು ಕೊಡಬಹುದು. ಸಮಸ್ಯೆಗಳಿಂದ ನಾವು ಹೊರಬರಲಾರದಂತಹ ಪರಿಸ್ಥಿತಿ ಎದುರಾಗಬಹುದು. ಆದರೆ ಆಗಿರುವ ನಷ್ಟ ಬೇರೆ, ಅದು ನಮಗೆ ಉಂಟು ಮಾಡುವ ನಷ್ಟ ಬೇರೆ. ಇದಕ್ಕೊಂದು ಉದಾಹರಣೆಯನ್ನು ನೋಡೋಣ. ಒಬ್ಬ ರಾಜ ಮತ್ತೊಂದು ದೇಶದ ಮೇಲೆ ಯುದ್ಧಕ್ಕೆ ಹೋಗುತ್ತಾನೆ. ಅಲ್ಲಿ ಯಾವ ಪ್ರತಿರೋಧವೂ ಎದುರಾಗುವುದಿಲ್ಲ. ಕೋಟೆಯ ಮಹಾದ್ವಾರವನ್ನು ತೆರೆದು ಸೈನಿಕರು ನಿಂತಿದ್ದರು. ಅವನ ತನ್ನ ಸೈನ್ಯದೊಂದಿಗೆ ಒಳಗೆ ನುಗ್ಗಿ ಎಲ್ಲ ಧ್ವಂಸ ಮಾಡಿದ. ಅಂತಃಪುರದೊಳಗೆ ಹೋಗಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ. ಅನಂತರ ಅವನಿಗೆ ತಿಳಿಯಿತು, ಹಿಂದಿನ ದಿನವೇ ಆ ದೇಶದ ರಾಜ ಸನ್ಯಾಸ ಸ್ವೀಕರಿಸಿ ಕಾಡಿಗೆ ತಪಸ್ಸು ಮಾಡಲು ಹೋದನೆಂದು. ಇಲ್ಲಿ ನಷ್ಟ ಉಂಟಾಗಿದೆ, ಆದರೆ ಸೋತ ರಾಜನಿಗಲ್ಲ, ಗೆದ್ದ ರಾಜನಿಗೆ ನಷ್ಟ. ಒಬ್ಬ ಸ್ನೇಹಿತನ ಉದಾಹರಣೆ ಹೇಳುತ್ತೇನೆ ಕೇಳಿ. ಕಾರ್ ಆಕ್ಸಿಡೆಂಟ್ ಕೇಸೊಂದರಲ್ಲಿ ಅವನಿಗೆ 1,000 ರೂಪಾಯಿ ಜುಲ್ಮಾನೆ ವಿಧಿಸಿದರು. ಅವನು ಆ ಸಂಜೆ ಕ್ಲಬ್ನಲ್ಲಿ 1,000ದಿಂದಲೇ ಮುಗಿದಿದ್ದರಿಂದ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದ. ನನಗೆ ಈ ಸಂಜೆ ಇಷ್ಟು ಸಂತೋಷವಾಗಿರಲು ಒಂದು ಅವಕಾಶವನ್ನು ದೇವರು ಕೊಟ್ಟಿದ್ದಾನೆ ಎಂದು ಸಂತೋಷ ವ್ಯಕ್ತಪಡಿಸಿದ. ಹಾಗಲ್ಲದೆ ಕೇಸು ನಡೆಯುತ್ತಿದ್ದ 6 ತಿಂಗಳು ಕಾಲ ಅನಂತರ ಕೇಸಿನಲ್ಲಿ ಸೋತಿದ್ದರಿಂದ ಅಲ್ಲಿಯೇ ಚಿಂತಿಸಿ ತಲೆಕೆಡಿಸಿಕೊಂಡ. ಪ್ರತಿಷ್ಠೆ ಮಾನದ ಬಗ್ಗೆ ಆಲೋಚಿಸಿ ಮನಸ್ಸು ಹಾಳು ಮಾಡಿಕೊಳ್ಳುವವರು ನಮ್ಮ ಸುತ್ತಮುತ್ತಲೂ ಸಾಕಷ್ಟು ಜನರಿದ್ದಾರೆ. ಶತ್ರು ಸಂಹಾರ. ಶತ್ರು ಸಂಹಾರ. ಶತ್ರುಗಳೆಂದರೆ ಮನುಷ್ಯರೇ ಅಲ್ಲವೆಂದು, ಶತ್ರು ಯಾವ ರೂಪದಲ್ಲಾದರೂ ನಮಗೆ ಪೆಟ್ಟು ಕೊಡಬಹುದೆಂದು ಈ ಅಧ್ಯಯನದ ಪ್ರಾರಂಭದಿಂದಲೂ ಹೇಳಿಕೊಂಡು ಬರುತ್ತಿದ್ದೇನೆ. ಶತ್ರುವಿನ ಸಾಮರ್ಥ್ಯವನ್ನು ತಿಳಿದುಕೊಂಡರೆ ನಮಗೆ ಆ ಶತ್ರು ಉಂಟು ಮಾಡುವ ನಷ್ಟದ ತೀವ್ರತೆ ಅರಿವಾಗುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆಗಿ ಕಾಲೊಂದನ್ನು ಪೂರ್ತಿ ತೆಗೆದು ಹಾಕಬೇಕಾದ ಪರಿಸ್ಥಿತಿ ಬಂತೆಂದುಕೊಳ್ಳಿ. ಕಾಲನ್ನು ಕಳೆದುಕೊಂಡಿದ್ದಕ್ಕೆ ಅವನು ದುಃಖಿಸುತ್ತಾನೆ, ಆದರೆ ಸಂಪೂರ್ಣ ವಿಷಸನ್ನನಾಗುವುದಿಲ್ಲ. ಅದಕ್ಕೆ ಕೃತಕ ಕಾಲನ್ನು ಅಳವಡಿಸಿಕೊಳ್ಳುತ್ತಾನೆ. ಆಸ್ಪತ್ರೆಯ ಹಾಸಿಗೆ ಮೇಲೆ ಮಲಗಿ ಭವಿಷ್ಯತ್ತಿನ ಬಗ್ಗೆ ಆಲೋಚಿಸುತ್ತಾನೆ. ಸ್ವಲ್ಪ ದಿನಗಳಿಗೆ ಆ ಕೃತಕ ಕಾಲಿನ ಅಭ್ಯಾಸವಾಗುತ್ತದೆ. ಆ ಕಾಲು ಅವನ ಬದುಕಿನಲ್ಲಿ ಒಂದು ಭಾಗವಾಗಿ ಬಿಡುತ್ತದೆ. ಅದೇ ಒಬ್ಬ ವ್ಯಕ್ತಿಗೆ ಇನ್ನೊಂದು ತಿಂಗಳಲ್ಲಿ ಕೆಲಸ ಹೋಗಿತೆಂದು ತಿಳಿಯುತ್ತೆ ಅಂದುಕೊಳ್ಳಿ. ಆ ತಿಂಗಳ ಕಾಲ ನಿದ್ರೆ ಇಲ್ಲದೆ ಒದ್ದಾಡುತ್ತಾನೆ. ಆಮೇಲೆ ಏನು ಮಾಡಬೇಕು, ನನ್ನ ಬದುಕು ಏನಾಗುತ್ತದೋ ಎಂದು ಆಲೋಚಿಸುತ್ತಾನೆ. ತನ್ನ ಹೆಂಡತಿ, ಮಕ್ಕಳು, ಭವಿಷ್ಯತ್ತು ಏನಾಗಿ ಬಿಡಬಹುದು ಎಂದು ಚಿಂತಿಸುತ್ತಾನೆ. ನಿಜವಾಗಿಯೂ ಕೆಲಸ ಹೋಗುವುದಕ್ಕಿಂತಲೂ ಕಾಲು ಹೋದದ್ದೇ ದೊಡ್ಡ ನಷ್ಟ.
ಆದರೂ ಮನುಷ್ಯ ಎರಡನೆಯದಕ್ಕೆ ಹೆಚ್ಚು ಚಿಂತಿಸುತ್ತಾನೆ. ಕಾರಣ? ನಡೆದ ನಷ್ಟ ಉಂಟು ಮಾಡುವ ನೋವಿಗಿಂತಲೂ ನಡೆಯಲಿರುವ ನಷ್ಟದ ಬಗ್ಗೆ ಚಿಂತೆಯ ಭಯವೇ ಹೆಚ್ಚು. ಒಬ್ಬ ವ್ಯಾಪಾರಿಗೆ ಒಮ್ಮೆಗೆ ವ್ಯಾಪಾರದಲ್ಲಿ ನಷ್ಟ ಉಂಟಾಗಿ ಎಲ್ಲವನ್ನು ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ಉಂಟಾಯಿತೆಂದುಕೊಳ್ಳೋಣ. ಅದರಿಂದ ಚೇತರಿಸಿಕೊಳ್ಳಲು ಏನು ದಾರಿ? ಹೆಂಡತಿ ಮಕ್ಕಳೊಂದಿಗೆ ಓಡಿ ಹೋಗುವುದಾ? ಕುಡಿತಕ್ಕೆ ದಾಸನಾಗುವುದಾ? ಅಥವಾ ಆತ್ಮಹತ್ಯೆಯ? ಇದಾವುದೂ ಅಲ್ಲ. ಹಾಗಾದರೆ ಕಳ್ಳ ಮಾರ್ಗಗಳಲ್ಲಿ ಹಣ ಸಂಪಾದಿಸುವುದು, ಅಕ್ರಮ ಮಾರ್ಗಕ್ಕಿಳಿಯುವುದು ಇವೆಲ್ಲ ಪದ್ಧತಿಗಳ ಅಲ್ಲದಿರಬಹುದು. ಏಕೆಂದರೆ ಇವುಗಳಿಂದ ಮತ್ತಷ್ಟು ತೊಂದರೆಗಳಾಗಬಹುದು. ಕಾನೂನು ಶಿಕ್ಷಿಸಬಹುದು. ಸಮಾಜದಲ್ಲಿ ಮಾನ ಮರ್ಯಾದೆ ಹೋಗಬಹುದು. ಸಿಕ್ಕಿಬಿದ್ದರೆ ಜೈಲಿಗೆ ಹೋಗಬೇಕಾಗಿ ಪರಿಸ್ಥಿತಿಯೂ ಬರಬಹುದು. ಎಲ್ಲ ಕಳೆದುಕೊಂಡ ಮೇಲೆ ಆಗುವ ನಷ್ಟವೇನು? ನಮಗೆ ಸಾಲ ಕೊಟ್ಟವರೆಲ್ಲ ಕೂರಿಸಿ ನಡೆದಿದ್ದನ್ನು ಹೇಳಿದರೆ ಅವರೇನು ತಾನು ಮಾಡಿಯಾರು? ನ್ಯಾಯಯುತವಾಗಿ ದಿವಾಳಿ ಪಿಟಿಷನ್ ಕೋರ್ಟಿಗೆ ಹಾಕಿದರೆ ಯಾರು ನಮ್ಮನ್ನು ಏನು ಮಾಡಲಾರರು. ಅನಂತರ ಬದುಕನ್ನು ಪೂರ್ಣಗೊಳಿಸುತ್ತಾ ಕುಡಿತ, ಆತ್ಮಹತ್ಯೆಯಂಥ ಪದ್ಧತಿಗಳನ್ನು ಆಶ್ರಯಿಸಿದರೆ ನಮ್ಮ ಶತ್ರುಗಳು ನಮ್ಮನ್ನು ಸೋಲಿಸಿದರೆಂದೇ ಅರ್ಥ. ಆ ಶತ್ರು ಯಾರೂ ಅಲ್ಲ, ಸಮಸ್ಯೆ. ನಮ್ಮ ಯುದ್ಧ ಅದರೊಡನೆ.